Hi friends, welcome back to my channel. ನಾನು ಲಾಸ್ಟ್ ವೀಡಿಯೋಸಲ್ಲಿ ಹರಿದ್ವಾರಲ್ಲಿ ಎಲ್ಲೆಲ್ಲಿ ಹೋಗಿದ್ವಿ ಅನ್ನೋದೆಲ್ಲ ಡೀಟೇಲ್ಸ್ ಹೇಳಿದ್ದೆ. ಹಾಗೆ ಇವತ್ತು ಹರಿದ್ವಾರಿಂದ ನಾವು ಬಾರ್ಕೋಟಿಗೆ ಹೋಗ್ತಾ ಇದ್ದೀವಿ. ಬಾರ್ಕೋಟ್ ಅನ್ನೋದು ಒಂದು ಜಾಗ, ಅದು ಬಂದು yamunotri ಹತ್ತಿರ ಆಗತ್ತೆ ಅಂತ ಹೇಳ್ಬಿಟ್ಟು ನಾವು ಅಲ್ಲಿ ಹೋಗಿ ಸ್ಟೇ ಮಾಡ್ತಾ ಇದ್ದೀವಿ. ಅದು ಬಂದು ಹತ್ತತ್ರ 200 ಕಿಲೋಮೀಟರ್ಸ್ ಆಗುತ್ತೆ. ಬಟ್ ರೋಡ್ ಸ್ವಲ್ಪ ಚೆನ್ನಾಗಿಲ್ಲ ಅಂತ ಹೇಳಿದ್ರಿಂದ ನಾವು ಬೇಗನೆ ಹೊರಡಬೇಕು, ಮತ್ತು ಆಲ್ಮೋಸ್ಟ್ ಈವ್ನಿಂಗ್ವರೆಗೂ ಆಗುತ್ತೆ ರೀಚ್ ಆಗೋದು ಅಂತ ಹೇಳಿದರು. ನಾವು ಬಸ್ಸಲ್ಲಿ ಹೊರಡ್ತಾ ಇದ್ದಾಗೇ ನಮ್ಮದೇ ಟೀಮಲ್ಲಿ ಒಬ್ಬರು ಅಕ್ಯುಪಂಕ್ಚರ್ನ ಕಲ್ತಿರೋರು ಒಬ್ಬರಿದ್ದರು. ಸೊ ಅವ್ರು ಬಂದು ನಮಗೆ ಕೆಲವೊಂದು ಪ್ರೆಷರ್ ಪಾಯಿಂಟ್ಸ್ಗಳನ್ನ ಹೇಳ್ಕೊಡ್ತಾಯಿದ್ರು. ಲೈಕ್ ವಾಮಿಟ್ ಬಂದಾಗ ಆಗಿರಲಿ, ಟಯರ್ಡ್ನೆಸ್ ಆದಾಗ, ಜಾಯಿಂಟ್ ಪೇಯ್ನ್ ಬಂದಾಗ ಯಾವ್ಯಾವ ಪ್ರೆಷರ್ ಪಾಯಿಂಟ್ಸ್ನ ಪ್ರೆಸ್ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಹೇಳ್ಕೊಡ್ತಾಯಿದ್ರು. ಕೆಲವೊಂದು ಯೋಗ ಮುದ್ರಾಸ್ಗಳನ್ನು ಹೇಳ್ಕೊಟ್ರು. ಅದು ನಮಗೆ ಈ ಟ್ರಾವೆಲಲ್ಲಿ ಬೆನಿಫಿಟ್ಸ್ ಆಗುತ್ತೆ ಅಂತೇಳಿ ಹೇಳ್ತಾಯಿದ್ರು. ನಾವು ಬೆಳಗ್ಗೆ 6 ಗಂಟೆಗೆಲ್ಲ ಹೊರಟ್ವಿ. ಬ್ರೇಕ್ಫಾಸ್ಟ್ ಮಾಡಿಕೊಂಡು ಕೇರಳ ಸ್ಟೈಲ್ ಪುಟ್ಟು ಮಾಡಿದರು, ಪುಟ್ಟು ಮತ್ತು ಕಡಲೆಕರಿ ಮಾಡಿದರು. ಸೊ ಅದನ್ನು ತಿನ್ಕೊಂಡು ನಾವು ಹೊರಟ್ವಿ. ನಾವು ಬೇಗನೇನೆ. ಗಂಗಾ ನದಿ ಪಕ್ಕದಲ್ಲೇ ಒಂದು ದೊಡ್ಡ ಶಿವನ್ ಸ್ಟ್ಯಾಚು ಇತ್ತು. ನೋಡ್ಲಿಕ್ಕೆ ತುಂಬಾ ಬ್ಯೂಟಿಫುಲ್ಲಾಗಿ ಚೆನ್ನಾಗಿ ಕಾಣ್ತಾ ಇತ್ತು. ನೀವು ನೋಡ್ಬೋದು, ಗಂಗೆನಲ್ಲಿರುವಂಥ ಫುಲ್ ಮಣ್ಣನ್ನು ತೆಗೆದು ಅದಕ್ಕೆ ಮತ್ತೆ ನೀರನ್ನು ಇದು ಮಾಡ್ತಾರೆ. ರೋಡ್ ಸ್ವಲ್ಪ ಜಾಸ್ತಿನೇ ಹಾಳಾಗೋಗಿತ್ತು ಮತ್ತು ಎಲ್ಲ ಕಡೆನೂ ಸ್ವಲ್ಪ ಲ್ಯಾಂಡ್ ಸ್ಲೈಡಿಂಗ್ ಆಗಿದ್ದಿದ್ದಿತ್ತು. ತೀರಾ ಎಡ್ಜಲ್ಲಿ ವೀಲ್ ಪಾಸ್ ಆಗಬೇಕಿತ್ತು. ತುಂಬ ಸ್ಲೋ ಆಗಿ ಹೋಗ್ತಾ ಇತ್ತು. ಕಲ್ಲೆಲ್ಲ ದೊಡ್ಡ ದೊಡ್ಡ ಕಲ್ಲೆಲ್ಲ ಇತ್ತು. ಸೊ ಹಾಗಾಗಿ ತೀರಾ ಫಾಸ್ಟಾಗಿ ಹೋಗೋಕೆ ಆಗ್ತಾ ಇರಲಿಲ್ಲ. ಕೆಲವೊಂದು ರೋಡಲ್ಲಿ ಅಷ್ಟೇನೆ ಸ್ವಲ್ಪ ಚೆನ್ನಾಗಿರೋ ರೋಡ್ ಇರ್ತಿತ್ತು. ನೀವು ನೋಡ್ಬೋದು, ಹೊಸದಾಗಿ ಮಾಡಿರೋ ರೋಡ್ಗಳ ಮೇಲೂ ಲ್ಯಾಂಡ್ ಸ್ಲೈಡ್ ಆಗಿ ಮಣ್ಣು ಬಿದ್ದುಬಿಟ್ಟು ಡ್ಯಾಮೇಜ್ ಆಗಿ ಹೋಗ್ಬಿಟ್ಟಿದೆ. ಸೊ ಹೀಗೆ ಇರುತ್ತೆ ಫುಲ್ ಟ್ರಾವೆಲ್ಲು ಅಂತ ಹೇಳಿದರು ಟಿಲ್ ಈವ್ನಿಂಗ್ವರೆಗೂ. ಸೊ ಮೆಂಟಲಿ ಪ್ರಿಪೇರ್ ಆಗಿಯೇ ಹೋಗ್ತಾ ಇದ್ದೀವಿ. ಒಂದು ಪರ್ವತನ ಮೇಲೆ ಹತ್ತಿ ಇನ್ನೊಂದು ಪರ್ವತ ಇಳಿದು ಹೋಗ್ಬೇಕು. ನೋಡಿ, ಅಲ್ಲಿ ಕಾಣಿಸ್ತಾ ಇರೋದು ಲೈನ್ ಲೈನ್ ಎಲ್ಲ ಆ್ಯಕ್ಚುಲಿ ನಾವು ಅದನ್ನು ಆ ದಾರಿಯಿಂದನೇ ಇನ್ನೊಂದು ಪರ್ವತಕ್ಕೆ ಹೋಗ್ಬೇಕು. ಆ್ಯಕ್ಚುಲಿ ನೋಡಲಿಕ್ಕೆ ಬ್ಯೂಟಿಫುಲ್ ಅನಿಸುತ್ತೆ, ಬಟ್ ತುಂಬ ಫಾಸ್ಟಾಗಂತೂ ಹೋಗ್ಲಿಕ್ಕೆ ಆಗ್ತಾ ಇರಲಿಲ್ಲ. ಒನ್ ವೆಹಿಕಲ್ ಪಾಸ್ ಆದಮೇಲೆ ಇನ್ನೊಂದು ವೆಹಿಕಲ್ ಬರಬೇಕಿತ್ತು. ತುಂಬ ಚಿಕ್ಕ ಚಿಕ್ಕ ರೋಡ್ಗಳಿತ್ತು. ಎಷ್ಟು ಪರ್ವತಗಳನ್ನ ಕ್ರಾಸ್ ಮಾಡ್ಕೊಂಡು ಮುಂದಕ್ಕೆ ಹೋದ್ವಿ ಅಂತ ಲೆಕ್ಕನೇ ಇಲ್ಲ, ಅಷ್ಟು ಪರ್ವತಗಳು. ಒಂದು ಪರ್ವತ ಮೇಲಕ್ಕೆ ಹತ್ತಬೇಕು, ಇಳಿಬೇಕು, ಮತ್ತೆ ಒಂದು ಬ್ರಿಡ್ಜ್ ಏನಾದರೂ ಬರುತ್ತೆ, ಕ್ರಾಸ್ ಮಾಡಿ ಇನ್ನೊಂದು ಪರ್ವತಕ್ಕೆ ಹೋಗಬೇಕು. ಇದೇ ಥರನೇ ಇತ್ತು ಕಂಪ್ಲೀಟ್ ಜರ್ನಿ. ತುಂಬ ಕಚ್ಚಾ ರೋಡ್ಸೂ ಇತ್ತು. ಒಂಥರ ನೋಡ್ಲಿಕ್ಕೆ ಚೆನ್ನಾಗಿ ಅನ್ನಿಸ್ತಿತ್ತು. ಹಾಗೆ ಸಖತ್ ಭಯನೂ ಆಗ್ತಾಯಿತ್ತು. ನೀವು ನೋಡ್ಬೋದು ಎಷ್ಟು ಲ್ಯಾಂಡ್ ಸ್ಲೈಡ್ ಆಗಿದೆ ಅಂತ ಹೇಳಿದ್ರೆ, ಜಾರಿದ್ರೆ ಒಂದು ಬಾಡಿದು ಒಂಚೂರು ಪಾರ್ಟ್ಸ್ ಸಿಗಲ್ಲ, ಅಷ್ಟು ಇದಿತ್ತು.
ಎಕ್ಸ್ಪೀರಿಯನ್ಸ್ ಈಗ ಘಾಟ್ ಸೆಕ್ಷನಲ್ಲಿ, ಮಲೆನಾಡು ಕಡೆ ಘಾಟ್ ಸೆಕ್ಷನಲ್ಲಿ ಹೋಗಿದ್ದೀವಿ. ಬಟ್ ಈ ಥರ ಹೋಗಿರೋದಿದೆ ನಾನು ಫಸ್ಟ್ ಟೈಮು. ತುಂಬ ಭಯನೂ ಇತ್ತು ಆ್ಯಕ್ಚುಲಿ. ಮಧ್ಯಾಹ್ನದ ಊಟಕ್ಕೆ ನಮಗೆ 1:30 2 ಗಂಟೆ ಹಾಗೆ ಒಂದು ಹೋಟೆಲಲ್ಲಿ ಅರೇಂಜ್ ಮಾಡಿದರು. ಅಂದರೆ ಇವರೇ ಅಡುಗೆ ಎಲ್ಲ ಮಾಡಿ ಒಂದು ಬಾಕ್ಸಲ್ಲಿ ಹಾಕ್ಕೊಂಡು ಹೋಗಿ ಮಧ್ಯಾಹ್ನ ನಮಗೆ ಅರೇಂಜ್ ಮಾಡಿದ್ರು. ಒಂದು ಪಲ್ಯ, ರಾಯ್ತ, ಉಪ್ಪಿನಕಾಯಿ, ಅನ್ನ, ಸಾಂಬಾರು ಆ್ಯಂಡ್ ಒಂದು ಪಾಪಡಿತ್ತು. ಅಲ್ಲಿ ಊಟ ಮಾಡಿ ಚಿಕ್ಕ ಚಿಕ್ಕದೊಂದು ನಮ್ಮದು ಒಂದು ಫೋಟೋ ಶೂಟ್ಸ್ ಎಲ್ಲ ಮಾಡ್ಕೊಂಡು ಏರಿಯಾ ಚೆನ್ನಾಗಿತ್ತು ಅಂತ ಹೇಳಿ ಸೊ ಮತ್ತೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿ ಮುಂದೆ ಹೋಗ್ತಿರೋ ಬಸ್ಸು ಕೂಡ ನಮ್ಮದೇನೇನೆ. ಟೋಟಲಿ ನಾವು 2 ಬಸ್ಸು 1 TTನಲ್ಲಿ ಹೋಗ್ತಾ ಇದ್ದೀವಿ. TTನಲ್ಲಿ ಅಡುಗೆ ಮಾಡೋರು ಮತ್ತು ಅದಕ್ಕೆ ಬೇಕಾಗಿರೋ ಐಟಮ್ಸು ಅದೆಲ್ಲ ಇಟ್ಕೊಂಡಿದ್ರು. 2 ಬಸ್ಸಲ್ಲಿ ಕಂಪ್ಲೀಟಾಗಿ ನಾವು ಪ್ಯಾಸೆಂಜರ್ಸ್ ಎಲ್ಲ ಇದ್ವಿ. ನೋಡಲಿಕ್ಕೆ ಈ ಪರ್ವತಗಳ ಮಧ್ಯದಲ್ಲಿ ಏನು ನದಿ ಕಾಣ್ತಿತ್ತು, ಇದೆಲ್ಲ ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿತ್ತು. ನಾವು ಇಷ್ಟು ದೂರ ಬಂದಿದ್ದ ಪರ್ವತಗಳಲ್ಲಿ ಇದ್ದಿದ್ದಂಥ ಮರನೇ ಬೇರೆ ಥರ ಇತ್ತು. ಆ್ಯಂಡ್ ಈ ಪರ್ವತದಲ್ಲಿ ಇದ್ದಿದ್ದ ಮರಗಳೇನೇ ಕಂಪ್ಲೀಟಾಗಿ ಬೇರೆ ಥರ ಇತ್ತು. ಇದನ್ನು ದೇವದಾರು ಮರ ಅಂತ ಹೇಳ್ತಾರಂತೆ. ಇನ್ನೊಂದೇನೆಂದರೆ ಈ ಉತ್ತರಾಖಂಡ್ ಏನಿದೆ ಇದನ್ನು ದೇವನಗರ ಅಂತಲೂ ಹೇಳ್ತಾರೆ. ಇದರಲ್ಲಿ ಏನು ದೇವದಾರು ಮರದಲ್ಲಿ ಒಂಥರ ಹೂವು ಥರ ಏನೋ ಬಿಡುತ್ತೆ ಆ್ಯಕ್ಚುಲಿ ಅದು. ಅದನ್ನು ಅಮರ್ ಫೂಲ್ ಅಂತ ಕೂಡ ಹೇಳ್ತಾರೆ. ಅದನ್ನು ಎಷ್ಟು ವರ್ಷ ಇಟ್ಟರೂ ಹಾಳಾಗಲ್ಲ ಅನ್ನಂಗಿರುತ್ತೆ. ಬಟ್ ಅದು ಎಕ್ಸಾಕ್ಟ್ಲಿ ನೋಡಲಿಕ್ಕೆ ಲೈಕ್ ಪೈನಾಪಲ್ ಥರ ಅನ್ನಿಸ್ತಾ ಇತ್ತದು. ನಾನು ನಿಮಗೆ ಅದು ಮುಂದೆ ತೋರಿಸ್ತೀನಿ ಅದು ಹೇಗಿದೆ ಏನು ಅಂತಂದು ಅಂತ. ನಾವು ಬಾರ್ಕೋಟಿಗೆ ರೀಚ್ ಆಗೋಷ್ಟೊತ್ತಿಗೆ ಈವ್ನಿಂಗ್ 7 o'clock ಆಗೋಗಿತ್ತು. ತುಂಬಾ ಎಕ್ಸಾಸ್ಟ್ ಆಗೋಗಿದ್ವಿ. ಮತ್ತು ವೀಡಿಯೋ ಮಾಡಲಿಕ್ಕೂ ಯಾವುದೂ ಮನಸ್ಸಾಗಲಿಲ್ಲ. ಸೊ ಮಲಗಿಬಿಟ್ವಿ ಊಟ ಮಾಡಿ. ಇದು ನೆಕ್ಸ್ಟ್ ಡೇ ವ್ಲಾಗು. ಮಾರ್ನಿಂಗ್ 4:15ಗೆಲ್ಲ ಎದ್ದು ಒಂಚೂರು ಶುಂಠಿ ಕಾಫಿ ಕುಡಿದೆ. ಯಾಕಂದರೆ ಅಲ್ಲಿ ಮುಂಚೆನೇ ಇನ್ಫಾರ್ಮ್ ಮಾಡಿದರು ತುಂಬ ಚಳಿ ಇರುತ್ತೆ ಅಂತ ಹೇಳಿ. ನಾವು ಮಾರ್ನಿಂಗ್ ಎದ್ದಾಗ ಅಲ್ಲಿ ಟೆಂಪ್ರೇಚರ್ ಇದ್ದಿದ್ದು 5 ಏನೋ ಇತ್ತು. ಸೊ ನಾವು ಮುಂಚೆನೇ ಶುಂಠಿ ಕಾಫಿ ಪೌಡ್ರ್ ಇಲ್ಲಿ ಬ್ಯಾಂಗ್ಳೂರಿಂದನೇ ತೊಗೊಂಡು ಹೋಗಿದ್ದೆ. ಯಾಕಂದರೆ ಅಲ್ಲಿ ಅವ್ರು ಅಡುಗೆ ಮಾಡೋರೆಲ್ಲ ಮಾಡಿಕೊಡೋದು 5-6 ಮೇಲಾಗತ್ತೆ. ಎದ್ದಿದ ತಕ್ಷಣ ಒಂಚೂರು ಚಳಿ ಇರೋದ್ರಿಂದ ಸ್ವಲ್ಪ ವಾರ್ಮ್ ಆಗಲಿಕ್ಕೋಸ್ಕರ ನಾನು ಪೌಡ್ರೆಲ್ಲ ತೊಗೊಂಡು ಹೋಗಿದ್ದೆ. ಬೇಗನೆ ಎದ್ದು ಫ್ರೆಶ್ ಅಪ್ ಆಗಿ ರೆಡಿ ಆದ್ವಿ. ಯಾಕಂದರೆ 6 o'clockಗೆಲ್ಲ yamunotriಗೆ ಹೋಗಬೇಕು ಅಂತ ಹೇಳಿದರು. ಮತ್ತು ಅಲ್ಲಿ ಟ್ರೆಕ್ಕಿಂಗ್ ಮಾಡಲಿಕ್ಕೆಲ್ಲ ಟೈಮ್ ಆಗತ್ತೆ ಅಂತ ಹೇಳಿಬಿಟ್ಟು ಸೊ ಫುಲ್ಲಿ ಕವರಪ್ ಆಗಿ ರೆಡಿಯಾಗಿದ್ದೀವಿ yamunotriಗೆ ಹೋಗಲಿಕ್ಕೆ. ಇಲ್ಲಿಂದ ಜಸ್ಟ್ 50 ಕಿಲೋಮೀಟರ್ಸ್ ಅಷ್ಟೇನೇ ಇರೋದು. ಬಟ್ ರೋಡು ಅದೇ ಈಗ ನೆನ್ನೆ ಬಂದಿದ್ದ ಥರನೇ ರೋಡ್ ತುಂಬಾ ಕಚ್ಚಾ ರೋಡ್ ಇರೋದ್ರಿಂದ ಮತ್ತು ಸ್ವಲ್ಪ ಇನ್ನೂ ಅದಕ್ಕಿಂತನೂ ವರ್ಸ್ಟ್ ಇರೋ ಚಾನ್ಸಸ್ ಇರೋದನ್ನು ಹೇಳಿಯಾರೆ. ಸೊ ಹಾಗಾಗಿ 2 ಅವರ್ಸ್ ಅಂತೂ ಆಗೇ ಆಗತ್ತಂತೆ. ಮತ್ತು ಅಲ್ಲಿ ಮೇಲೆ ಟ್ರೆಕ್ಕಿಂಗಿಗೆ 6 ಕಿಲೋಮೀಟರ್ಸ್ ಅಂತ ಹೇಳಿಯಾರೆ.
ಒನ್ ವೇ 6 ಕಿಲೋಮೀಟರ್ಸು ಮತ್ತು ಇನ್ನೊಂದು ವಾಪಸ್ ಇಳಿಯೋದು, ಮತ್ತು ತುಂಬ ಸ್ಟೀಪಿ ಇದೆ ಅಂತ ಹೇಳಿದ್ದಾರೆ. ಸೊ ಮೆಂಟಲಿ ಪ್ರಿಪೇರ್ ಆಗಿ ಹೊರಡ್ತಾ ಇದ್ದೀವಿ, ಸೇಫಾಗಿ ಹೋಗಿ ಬರೋಣ ಅಂತ ಹೇಳಿಬಿಟ್ಟು. ಆ್ಯಂಡ್ ಲಡ್ಡುಗೆ ಬಂದು ಏನಾದ್ರು ಅರೇಂಜ್ಮೆಂಟ್ ಮಾಡೋಣ ಅಲ್ಲಿ ಅಂತ ಅಂದ್ಕೊಂಡಿದ್ದೀವಿ. ಸೊ ಅವನು ಇಟ್ಕೊಂಡು 6 ಕಿಲೋಮೀಟರ್ಸು ವಾಕ್ ಮಾಡ್ಕೊಂಡು ಬೆಟ್ಟ ಹತ್ತೋದೆಲ್ಲ ಸ್ವಲ್ಪ ಟ್ರೆಕ್ಕಿಂಗ್ ಕಷ್ಟ ಆಗುತ್ತೆ ಅಂತ ಅನಿಸಿದೆ. ಸೊ ಅವನಿಗೆ ಏನೇನು ಬೇಕು ಬೇಸಿಕ್ ನೀಡ್ಸ್ ಎಲ್ಲ ಪ್ಯಾಕ್ ಮಾಡಿಕೊಂಡು ನಾವು ಹೋಗ್ತಾ ಇದ್ದೀವಿ. ಬೆಳಿಗ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಇಲ್ಲಿ ಉಪ್ಮಾ ಮಾಡಿದರು. ಆ್ಯಂಡ್ ಮಧ್ಯಾಹ್ನಕ್ಕೆ ನಮಗೆ ಪ್ಯಾಕ್ ಮಾಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲಿ ಟ್ರೆಕ್ಕಿಂಗ್ ಮಾಡೋ ಟೈಮ್ನಲ್ಲಿ ಅಲ್ಲಿರೋ ಶಾಪ್ಸಲ್ಲಿ ಎಲ್ಲ ಊಟಗಳು ಎಲ್ರಿಗೂ ಸೆಟ್ ಆಗುತ್ತೋ ಇಲ್ಲೋ ಅಂತೇಳಿ ಪ್ರಿಕಾಷ್ನರಿ ಆಗಿ ಇವರೆಲ್ರಿಗೂ ಒಂದೊಂದು ಲಂಚ್ನ ಪ್ಯಾಕ್ ಮಾಡಿ ಕೊಡ್ತಾ ಇದ್ದಾರೆ. ಅದನ್ನು ನಮಗೆ ಕೊಟ್ಟರು, ನಾವು ಮಾಡಿಕೊಂಡು ಹೊರಡ್ತೀವಿ ಇವಾಗ. ಯಮುನೋತ್ರಿದು ಏನು ವಿಶೇಷ ಅಂತ ಹೇಳಿದ್ರೆ, ಯಮುನೆ ಬಂದು ಸೂರ್ಯಪುತ್ರಿಯವಳು, ಯಮ ಕೂಡ ಸೂರ್ಯಪುತ್ರ ಆಗಿರೋದ್ರಿಂದ ಯಮುನೆ ಬಂದು ಯಮನ್ನೇ ಇಷ್ಟಪಡ್ತಾಳೆ ಮದುವೆ ಆಗಬೇಕು ಅಂತೇಳಿ. ಅದಕ್ಕೆ ಶಾಪ ಏನೋ ಸಿಕ್ಕಿ ನದಿಯಾಗಿ ಹರಿತಾಳೆ ಅಂತಂದು ಅಂತ. ಮತ್ತು ಅಲ್ಲಿ ಹೋಗೋದ್ರಿಂದ ಯಮಂದು ಏನಾದರೂ ಏನು ಹೇಳ್ತೀವಿ ಮೃತ್ಯು ಕಾಟ ಅದೆಲ್ಲ ಇದ್ದರೆ ಸ್ವಲ್ಪ ನಿವಾರಣೆ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಪ್ರತೀತಿ ಇದೆ. ಮತ್ತು ಅಲ್ಲಿ ಬಂದು ಏನೋ ಸೂರ್ಯಕುಂಡ ಅಂತ ಹೇಳ್ಬಿಟ್ಟು ಒಂದು ವಿಶೇಷತೆ ಇದೆ, ನಾನು ನಿಮಗೆ ಅದನ್ನು ತೋರಿಸ್ತೀನಿ. ಯಮುನೆನ ನೋಡಲಿಕ್ಕೆ ಸೂರ್ಯ ಬಂದಾವಾಗ ಸೂರ್ಯ ನಿಂತಿದ್ದ ಜಾಗನ ಯಮುನಾ ಕುಂಡ, ಸೂರ್ಯಕುಂಡ ಅಂತ ಹೇಳ್ತಾರೆ. ಸೊ ಅದೆಲ್ಲದನ್ನು ನಾನು ನಿಮಗೆ ಅಲ್ಲಿ ತೋರಿಸ್ತೀನಿ. ಇದು ಮಾರ್ನಿಂಗ್ 6 ಓ ಕ್ಲಾಕಿಗೆ ನಾವು ಹೊರಡೋ ಟೈಮ್ ಅಷ್ಟೊತ್ತಿಗೆ ಸಿಕ್ಕಾಪಟ್ಟೆನೇ ಚಳಿ ಆಗ್ತಾನೆ ಇತ್ತು. ಎಷ್ಟು ಗ್ಲೌಸ್ ಎಲ್ಲ ಹಾಕ್ಕೊಂಡು ಕವರ್ ಆಗಿದ್ರು ಆಗ್ತಾನೆ ಇರಲಿಲ್ಲ. ನೋಡ್ಬೋದು ಉಸಿರಾಡ್ತಾ ಹೊಗೆನೂ ಹೆಂಗೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ನಾವು ಜರ್ನಿ ಎಲ್ಲ ಸ್ಟಾರ್ಟ್ ಮಾಡೋಷ್ಟೊತ್ತಿಗೆ 6 ಓ ಕ್ಲಾಕ್ ಆಗಿಬಿಟ್ಟಿತ್ತು. ಎಲ್ಲರೂ ರೆಡಿಯಾಗಿ ಹೊರಡೋಷ್ಟೊತ್ತಿಗೆ, ಒಬ್ಬೊಬ್ಬರೇ ರೆಡಿಯಾಗಿ ಹೋಗಲಿಕ್ಕೆ. ಸೊ ಮತ್ತದೇ ಪರ್ವತ, ನದಿ, ಕಚ್ಚಾ ರೋಡು ಇದೇ ಥರ ಹೋಗ್ತಾಯಿದ್ವಿ. ಅಲ್ಲೆಲ್ಲ ಕೆಲವೊಂದು ಜಾಗದಲ್ಲೆಲ್ಲ ಈ ಆರ್ಮಿಯವ್ರದ್ದು ಬೇಸ್ ಕ್ಯಾಂಪ್ ಏನಿತ್ತು ಅದೆಲ್ಲ ಇತ್ತು. ಸೊ ಈ ಬ್ರಿಡ್ಜಸ್ ಎಲ್ಲ ಅವರೇ ಮಾಡಿರೋದು. ಬಟ್ ಅವ್ರ ಲೈಫ್ ಅಂತೂ ತುಂಬಾ ಟಫ್ ಅನ್ನೋದು ಇದ್ರಲ್ಲೇ ಗೊತ್ತಾಗ್ತಾ ಇತ್ತು. ಸುಮಾರು ನದಿಗಳು ಹರಿತಾ ಇತ್ತು. ಆ್ಯಕ್ಚುಲಿ ನೋಡ್ಲಿಕ್ಕಂತೂ ಬ್ಯೂಟಿಫುಲ್ ಪ್ಲೇಸಸ್ಸು. ಬಟ್ ಎಲ್ಲೂ ನಿಲ್ಲಿಸ್ಬಿಟ್ಟು ಫೋಟೋ ಗಿಟೋ ತೊಗೊಳ್ಲಿಕ್ಕಂತೂ ಆಗ್ತಾ ಇರಲಿಲ್ಲ, ಯಾಕಂದರೆ ಸಿಂಗಲ್ ಸಿಂಗಲ್ ಕಚ್ಚಾ ರೋಡ್ ಅದು. ಸೊ ಒನ್ ವೆಹಿಕಲ್ ಏನಾದ್ರು ಸ್ಟಾಪ್ ಆಗಿಬಿಡ್ತು ಅಂತ ಹೇಳಿದ್ರೆ ಇನ್ನೊಂದು ವೆಹಿಕಲ್ ಆ ಕಡೆಯಿಂದ ಬರಲಿಕ್ಕೆ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ಎಲ್ಲೂ ಸ್ಟಾಪ್ ಮಾಡ್ತಾ ಇರಲಿಲ್ಲ ಯಾವ ವೆಹಿಕಲ್ಸ್ಗಳೂ. ಸುಮಾರು ಪರ್ವತಗಳು ದಾಟಿ ಹೋದ್ಮೇಲೆ ಅಲ್ಲಿ ನೋಡಿ ಅಟ್ ಲಾಸ್ಟ್ ಹಿಮಾಲಯ ತುದಿ ಕಾಣ್ತಾ ಇದೆ ನಮಗೆ. ಫಸ್ಟ್ ಟೈಮ್ ನಾನು ನೋಡೋದ್ರಿಂದ ಫುಲ್ ಖುಷಿಯಾಗೋಯ್ತು, ಓ ಹಿಮಾಲಯ ಹತ್ರ ಬಂದುಬಿಟ್ವಿ ಅಂತ ಹೇಳ್ಬಿಟ್ಟು. ಬಟ್ ಮೇಲೆ ಹೋಗ್ತಾ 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 ಚಳಿ ಸಿಕ್ಕಾಪಟ್ಟೆನೇ ಆಗ್ತಾಯಿತ್ತು. ಇನ್ನೂ ಅಲ್ಲಿ ನಾವು ರೀಚ್ ಆಗೋಷ್ಟೊತ್ತಿಗೆ ಎಷ್ಟು ಚಳಿ ಇರುತ್ತೇನೋ ನೋಡಬೇಕು. ಇನ್ನೂ ತುಂಬ ಪರ್ವತಗಳನ್ನ ದಾಟಿ ಮುಂದೆ ಹೋಗಬೇಕು ಅಂತ ಹೇಳಿದ್ದಾರೆ.
ಕೆಲವೊಂದು ಜಾಗಗಳಲ್ಲಿ ರೋಡಂತೂ ನಿನ್ನೆ ಬಂದಿದ್ದಕ್ಕಿಂತನೂ ತುಂಬಾ ವರ್ಸ್ಟಾಗಿ ಹೋಗ್ಬಿಟ್ಟಿತ್ತು. ಅಲ್ಲಿ ನದಿಗಳು ಬೇರೆ ಹರಿತಾ ಇರುತ್ತಲ್ವ, ಮೇಲಿಂದ ನೀರಿನ ಜರಿಗಳೆಲ್ಲ ಹರಿತಾ ಇರುತ್ತೆ. ಸೊ ಈ ಲ್ಯಾಂಡ್ ಸ್ಲೈಡ್ ಆಗಿರೋ ಮಣ್ಣಿನ ಜೊತೆಗೆ ಆ ನದಿ ನೀರುಗಳು ಸೇರಿಕೊಂಡು ಫುಲ್ಲು ಕೊಚ್ಚೆ ಎದ್ದೋಗ್ಬಿಟ್ಟಿತ್ತು. ತುಂಬಾ ಕೇರ್ಫುಲ್ಲಾಗಿ ಓಡಿಸ್ಬೇಕು. ಅವರು ಅಲ್ಲಿ ಓಡಿಸೋಂಥ ಡ್ರೈವರ್ಗಳು ಸಿಕ್ಕಾಪಟ್ಟೆ ಪ್ರೊಫೆಷ್ನಲ್ ಆಗಿದ್ದರೆ ಮಾತ್ರನೇ ಅಲ್ಲಿ ಓಡಿಸ್ಲಿಕ್ಕಾಗೋದು. ಯಾಕಂದರೆ ಜಾಮ್ ಆಯಿತು ಅಂದರೆ ಯಾರ್ದು ಹೆಲ್ಪಿಗೂ ಬರಲಿಕ್ಕಾಗೋದಿಲ್ಲ ಅಲ್ಲಿ, ಅಷ್ಟೊಂದು ಕಷ್ಟ ಇರುತ್ತೆ. ಸೊ ನೀವೇ ನೋಡ್ಬೋದು, ಅಲ್ಲಿ ಪಕ್ಕದ ಆ ರೋಡನ್ನು ಕ್ರಾಸ್ ಮಾಡ್ಕೊಂಡು ಮೇಲೆ ಬಂದಿದ್ದೀವಿ. ಅಲ್ಲಿ ಮಾಡಿರೋ ಹೊಸ ರೋಡ್ಗಳ ಮೇಲೂ ಲ್ಯಾಂಡ್ ಸ್ಲೈಡ್ ಆಗಿಬಿಟ್ಟು ರೋಡೆಲ್ಲ ಫುಲ್ ಡ್ಯಾಮೇಜ್ ಆಗೋಗ್ಬಿಟ್ಟಿದೆ. ಸೊ ಅಲ್ಲಿ ಎಷ್ಟೇ ರೋಡ್ ಮಾಡ್ತಾಯಿದ್ರು ಮತ್ತೆ ಮತ್ತೆ ಲ್ಯಾಂಡ್ ಸ್ಲೈಡ್ ಆಗಿಬಿಟ್ಟು ರೋಡ್ಗಳೆಲ್ಲ ಹಾಳಾಗ್ತಾನೆ ಇರುತ್ತೆ. ಸೊ ಅಲ್ಲಿ ಸ್ವಲ್ಪ ಸ್ಟ್ರಕ್ ಆಗಿದ್ರಿಂದ ನಮ್ಮ ಬಸ್ ಟೀಮ್ ಅವರೆಲ್ಲ ಕೆಳಗಡೆ ಇಳಿದ್ಬಿಟ್ಟು ಹೆಲ್ಪ್ ಮಾಡ್ತಾಯಿದ್ರು. ಯಾಕಂದರೆ ಅಲ್ಲಿ ಸ್ವಲ್ಪ ಜಾಮ್ ಆಗಿ ಒಂದು ಹಾಫ್ ಆನ್ ಅವರ್ ನಾವು ಅಲ್ಲೇ ಸ್ಟೇ ಮಾಡಬೇಕಾಯ್ತು. ನೋಡಿ, ಹಿಮಾಲಯ ಕಾಣಿಸ್ತಾ ಇದೆ. ಈ ಪರ್ವತದ ಮಧ್ಯದಲ್ಲೂ ಎಲ್ಲೋ ಒಂದೊಂದೊಂದೊಂದು ಮನೆಗಳು ಇರ್ತಿದ್ರು. ಅವ್ರುಗಳು ಅದು ಹೇಗೆ ಓಡಾಡ್ತಾರೋ, ಬಸ್ ಕನ್ವೀನಿಯೆಂಟ್ ಹೇಗಿದೆಯೋ ಅದು ನಿಜವಾಗ್ಲೂ ದೇವರಿಗೆ ಗೊತ್ತು. ಅಲ್ಲಿ ನೋಡಿ, ಬಸ್ಸು ಹೋಗುವಾಗ ಒಂದು ಕಾರ್ ಏನೋ ಅಡ್ಡ ಬಂತು. ಸೊ ಹಾಗಾಗಿ ಅದು ನಮ್ಮ ಗಾಡಿ ಅಲ್ಲೇ ಸ್ಟಾಪ್ ಮಾಡಿದ್ವಿ. ಸೊ ನಮ್ಮ ಇನ್ನೊಂದು ಬಸ್ಸು ಸ್ಲೋವಾಗಿ ಮೂವ್ ಆದಮೇಲೆ ಆ ಕಾರ್ ಮುಂದೆ ಬಂತು. ಸೊ ಅದಾದಮೇಲೆ ನಾವು ಪಾಸ್ ಆಗಬೇಕಿತ್ತು. ಕಂಪ್ಲೀಟಾಗಿ ಹೀಗೆ ಇತ್ತು ನಮ್ಮ ಜರ್ನಿ. 20 ಇಲ್ಲ 30 ಕಿಲೋಮೀಟರ್ಸ್ ಅಷ್ಟೇ ಸ್ಪೀಡಲ್ಲಿ ನಾವು ಹೋಗಬೇಕಿತ್ತು. ಅದಕ್ಕಿಂತ ಫಾಸ್ಟಾಗಿ ನಾವು ಹೋಗ್ಲಿಕ್ಕೆ ಸಾಧ್ಯನೇ ಇರಲಿಲ್ಲ ಆ ರೋಡಲ್ಲಂತೂ. ಅಲ್ಲಿ ನೋಡಿ, ಭೂಮಿ ಅಂತೂ ಹೇಗೆ ಕುಸ್ತಿದೆ ಅಂತ ಹೇಳಿದ್ರೆ, ಒಂದು ಕ್ಷಣ ನಮ್ದು ವೀಲ್ ಎಲ್ಲಿ ಬಿದ್ದೋಗುತ್ತೋ ಅನ್ನೋಷ್ಟ್ರ ಮಟ್ಟಿಗೆ ಭಯ ಆಗತ್ತೆ. ಇಷ್ಟೇ ಚಿಕ್ಕ ದಾರಿನಲ್ಲಿ ಹೋಗಬೇಕು. ಮೊಬೈಲ್ ಶೇಕ್ ಆಗಿರೋದ್ರಲ್ಲೇ ನೀವು ಅನ್ಕೋಬೋದು ಎಷ್ಟು ರೋಡು ಡಗಡಗ ಅಂತ ಅಲ್ಲಾಡ್ತಿದೆ, ಕಲ್ಲು ಮುಳ್ಳುಗಳ ಮಧ್ಯದಲ್ಲಿ ಹೋಗ್ತಾ ಇದ್ದೀವಿ ಅಂತಂದು ಅಂತ. ತುಂಬಾ ಶೇಕ್ ಆಗ್ತಾ ಇತ್ತು. ಆ್ಯಂಡ್ ಫೈನಲಿ 9:30 ಅಷ್ಟೊತ್ತಿಗೆ ನಾವು yamunotri ರೀಚ್ ಆದ್ವಿ. ಇದ್ರದ್ದು yamunotri visit ಹೇಗಿತ್ತು ಏನು ಅನ್ನೋದು ಫುಲ್ ಡೀಟೇಲ್ಸ್ನ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಸಲ್ಲಿ ಹೇಳ್ತೀನಿ. Thank you so much, keep watching.